ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನೋಡ್ತಾ ಇದ್ರಲ್ಲಿ ಉಪ್ಪರಿಕೆ ಬಸವಪ್ಪನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಸವನ ಬನ್ನಿಕುಪ್ಪೆಯಲ್ಲಿರುವಂತಹ ಉಪ್ಪರಿಕೆ ಬಸವಪ್ಪನ ದೇವಸ್ಥಾನಕ್ಕೆ ಅಲ್ಲಿನ ವಿಶೇಷತೆ ಬಗ್ಗೆ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ದೇವಸ್ಥಾನಗಳಲ್ಲಿ ಬಂದರೆ ನೀವೇನು ಮಾಡಬೇಕು, ಆನಂತರ ಪೂಜೆ ಯಾವ ರೀತಿ ಮಾಡಿಸ್ಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಇಲ್ಲಿ ಯಾವ್ಯಾವ ರೀತಿ ಬಂದ್ರೆ ನಿಮ್ಗೆ ಒಳ್ಳೇದಾಗತ್ತೆ ಅನ್ನೋದನ್ನು ಕೂಡ ತಿಳಿಸೋಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರುವಂತದ್ದು.
ಅದಕ್ಕೂ ಮುಂಚೆ ದೇವರ ದರ್ಶನ ಮಾಡಿ, ಹಾಗೆ ಪೂಜೆ ಮಾಡಿಸಿ ಆನಂತರ ಮಾತಾಡೋಣ ಬನ್ನಿ.
ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಆದಷ್ಟು ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಬಸವಪ್ಪನ ದರ್ಶನ ಮಾಡೋಣ.
ನೀವು ಮನೆಯಿಂದ ಬರಬೇಕಾದ್ರೆ ದೇವಸ್ಥಾನಕ್ಕೆ ಯಾವ ಪದಾರ್ಥಗಳನ್ನು ತರಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಅರ್ಚಕರನ್ನ ಮಾತಾಡ್ಸೋಣ ಬನ್ನಿ.
ನಮಸ್ತೆ, ಶಿವಕುಮಾರ್ ಅಂತ.
ನಿಮ್ಮ ಹೆಸರು? ನಿಮ್ಮ ಹೆಸರು ಶಿವಕುಮಾರ್ ಅಂತ.
ಹ್ಮ್, ಒಳ್ಳೇದಾಗಲಿ ಭಗವಂತ.
ನನ್ನ ಹೆಸರು ಶಿವಕುಮಾರ್ ಅಂತ. ಈಗ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ನಮ್ಗೆ ತಿಳಿಸ್ಕೊಡಿ.
ವಿಶೇಷತೆ ಅಂದ್ರೆ ಚೋಳರ ಕಾಲದಲ್ಲಿ ಆಗಿರತಕ್ಕಂಥ ಇದು
ಹ್ಮ್ ದೇವಸ್ಥಾನ.
ಅದು ದೇವಸ್ಥಾನ.
ಹಾ
ಅವತ್ತಿನಿಂದ ಇವತ್ತಿನವರೆಗೆ ವಂಶಾಭಿವೃದ್ಧಿಯಾಗಿ ನಡ್ಕೊಂಡು ಬರ್ತಾ ಇದೆ.
ಹಾ
ಮತ್ತೆ ಭಕ್ತಾದಿಗಳು ಸಾವಿರಾರು ಜನ ಇದ್ದಾರೆ. ಅವರಿಗೆಲ್ಲ ಭಗವಂತ ಒಳ್ಳೇದು ಮಾಡಿದ್ದಾನೆ ಅಷ್ಟೇನು ಹೇಳ್ಬೋದು.
ಅಂದ್ರೆ ಈಗ ನೀವು ಮೂಲ ಅರ್ಚಕರ?
ಮೂಲ ಅರ್ಚಕರ ಸರ್. ಹ್ಮ್, ವಂಶಪಾರಂಪರ್ಯವಾಗಿ ಬರ್ತಾ ಇರೋದು.
ಹಾ, ಅಂದ್ರೆ ನಿಮ್ಮ ವಂಶ ಪರಂಪರೆ.
ಹ್ಮ್, ಇದೇ ಊರು ಬಸವನ ಬನ್ನಿಕುಪ್ಪೆ ಗ್ರಾಮದಲ್ಲಿ ನಮ್ ಹಿಂದೆಗಡೆ ಆದಾಗಿ ಮನೆಗಳಿದೆ ಸರ್.
ಹಾ, ನಿಮ್ ಸ್ವಂತ ಊರು ಇದು ಇದಾನ? ಹಾ, ಹ್ಮ್
ನಾವು ಇದಕ್ಕೆ ಆರು ಜನ ಅಣ್ತಂದಿರು, ಆರು ಜನ ಅಣ್ತಂದಿರು.
ಆರು ಜನ ಅಂತಂದಿದೆ.
ಒಬ್ಬೊಬ್ರಿಗೂ ಒಂದೊಂದು ವರ್ಷ ಹಂಚ್ಕೊಂಡಿದ್ದಾರೆ.
ಹಾ
ಮತ್ತೆ ಅವ್ರ ಮಕ್ಕಳಾದ್ರೆ ಅವ್ರ ಎರಡು ಎರಡು ತಿಂಗಳು ಮೂರ್ ಮೂರು ತಿಂಗಳು ಅವ್ರು ಮಾಡ್ಕೊಂತಾರೆ.
ಹ್ಮ್ ಅಂದ್ರೆ ಜಾಸ್ತಿ ಮಕ್ಕಳಂದ್ರೆ ಒಟ್ಟು ಅವ್ರವ್ರ
ಹಿಂಗೆ ಸರ್ ಅವ್ರವ್ರೇ ಇದಕ್ಕೆ ಅವ್ರವ್ರಿಗೆ. ಈಗ ನನ್ಗೆ ಒಂದ್ ವರ್ಷ ಇದೆ, ನನಗೆ ನಾಲ್ಕು ಜನ ಮಕ್ಕಳವ್ರೆ, ನಾವು ಒಂದೊಂದು ತಿಂಗಳು ಎರಡು ತಿಂಗಳು ಇದು ಮಾಡ್ತೀವಿ ಪೂಜೆನ.
ಹ್ಮ್ ಹ್ಮ್ ಅವ್ರು ಬಂದು ಹಾ
ನಮ್ಮಲ್ಲೇ ನಮ್ಮಲ್ಲೇ ಒಂದ್ ವರ್ಷ ಬಂದಿರ್ತಲ್ಲ, ಅದರಲ್ಲೇ ಮಾಡ್ಕೋಬೇಕು ಮಾಡ್ಕೋಬೇಕು ಸರ್.
ಅದರಲ್ಲೇ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ಸರ್, ಈ ಸುತ್ತಮುತ್ತ ಹಳ್ಳಿ ಇರ್ತಕ್ಕಂಥವರೆಲ್ಲ ಬರ್ತಾರೆ, ಅಲ್ಲಿಂದೂ ಬರ್ತಾರೆ ಸರ್. ಅಲ್ಲಿ ಮೈಸೂರಿನಲ್ಲೂ ಇದ್ದಾರೆ, ಬೆಂಗಳೂರಿನಲ್ಲಿ ಇದ್ದಾರೆ, ಮಂಡ್ಯದಲ್ಲಿ ಇದ್ದಾರೆ, ರಾಮನಗರದಲ್ಲಿ, ಪ್ರತಿಯೊಂದು ಸಿಟಿಲೂ ಇದ್ದಾರೆ, ಹಳ್ಳಿಗಳಲ್ಲೂ ಇದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಬಂದು ಭಕ್ತಾದಿಗಳು ಯಾವ ರೀತಿ ಬೇಡ್ಕೋತಾರೆ ಬಸವಪ್ಪನ ಇಲ್ಲಿ?
ಹ್ಮ್, ಬಸಪ್ಪನ ಅದೇ ಅವ್ರ ಕಷ್ಟ ಕಾರ್ಪಣ್ಯಗಳು ಏನಿರುತ್ತೆ ಅದನ್ನ ಹೋಗಲಾಡಿಸಿಕೊಟ್ರೆ ಭಗವಂತನಿಗೆ ಅಷ್ಟು ಸಾಕು ಅಂತ ಕೇಳ್ಕೊಂತಾರೆ.
ಹ್ಮ್ ಹ್ಮ್
ಹ್ಮ್, ನಮ್ಗೆ ಈ ಭಕ್ತಾದಿಗಳು ಒಂದು ಕುಳ ಅಂತ ಮಾಡ್ಕೊಂಡಿದ್ವಿ ಸರ್.
ಹಾ.
ಅವರಲ್ಲಿ ಸಾವಿರಾರು ಜನ ಕುಳ ಇದ್ದಾರೆ ಭಕ್ತಾದಿಗಳು. ಅದನ್ನ ನಾವು ಅಣ್ತಮ್ಮದಿರು ಹಂಚ್ಕೊಂಡಿದೀವಿ, ಆರು ಜನ ಇಂತಿಂತ ಕಡೆ ಇಂತಿಂತ ಕಡೆ.
ಹ್ಮ್. ಅಂದ್ರೆ ಇಲ್ಲಿ ಗ್ರ್ಯಾಂಡ್ ಹಬ್ಬ ಮಾಡೋದು ಯಾವಾಗ?
ಸರ್ ಉಗಾದಿ ಹಬ್ಬ ತೀರದ ಹದಿನೈದು ದಿನಕ್ಕೆ ಬರುತ್ತೆ ಸರ್.
ಹಾ, ಕೊಂಡಾಗ
ಅವಾಗ ಕೊಂಡ ಆಗುತ್ತೆ, ಜಾತ್ರೆ ಆಗುತ್ತೆ, ರಥೋತ್ಸವ ಆಗುತ್ತೆ, ಊರುಗಳಲ್ಲೆಲ್ಲ ಉತ್ಸವ ಆಗುತ್ತೆ, ಇದೆಲ್ಲ ಮಾಡ್ತೀವಿ ಸರ್.
ಹಾ. ಹಾ. ಆ ಗ್ರ್ಯಾಂಡ್ ಎಷ್ಟು ದಿನ ಎಷ್ಟು ದಿನ ನಡೆಯುತ್ತೆ ಇಲ್ಲಿ?
ಮೂರು ದಿನ ನಡೆಯುತ್ತೆ ಸರ್, ಗ್ರ್ಯಾಂಡ್ ಆಗಿ ನಡೆಯುತ್ತೆ ಸರ್.
ಮೂರು ದಿನದ ಗ್ರ್ಯಾಂಡ್ ನಡೆಯುತ್ತೆ ಇಲ್ಲಿ. ಹಾ, ಅಂದ್ರೆ ಇದು ಯಾವ ತಾಲೂಕ್ ಸೇರಿದ್ದು, ಯಾವ ಜಿಲ್ಲೆಗೆ ಸೇರಿದ್ದು?
ಸರ್ ಇದು ರಾಮನಗರ ಜಿಲ್ಲೆಗೆ ಸೇರ್ತಕ್ಕಂಥದ್ದು, ಕನಕಪುರ ತಾಲೂಕು ಕಸ್ಬಾ ಹೋಬಳಿ.
ಹ್ಮ್.
ಹ್ಮ್ ಪರದೇಶಿ ರಾಂಪುರ ಅಂತಿದೆ, ಪಿ ರಾಂಪುರ ಅಂತ. ಅದಕ್ಕೆ ದಾಖಲಾತಿ ಆಗಿತ್ತು, ಬಸವನಕುಪ್ಪೆ ಅಂತ ಬಂದಿರಲಿಲ್ಲ.
ಹ್ಮ್.
ಈಗ ಬಸವನಕುಪ್ಪೆ ಅಂತ ಈಗ ಬಂದಿದೆ.
ಹ್ಮ್.
ಮೊದಲೆಲ್ಲ ಇದ್ದದ್ದು ಪಿ ರಾಂಪುರ.
ಪಿ ರಾಂಪುರ.
ಹ್ಮ್ ಇದೆ ಪಕ್ಕದಲ್ಲಿ ಇದೆ ಸರ್.
ಹಾ.
ಆ ರಾಂಪುರಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಬರ್ತಾವೆ ನೋಡಿ, ಇವರು ಅವರೇ ಅದಕ್ಕೆ ಸಂಬಂಧಪಟ್ಟಂತಾರೆ ನಮ್ಮ ಹಿರಿಯವರು.
ಹ್ಮ್. ಹ್ಮ್. ಹ್ಮ್.
ಹ್ಮ್
ಅಂದ್ರೆ ಇಲ್ಲಿ ಪೂಜೆ ಯಾವ್ಯಾವ ಟೈಮಲ್ಲಿ ಇಲ್ಲಿ?
ಎನಿ ಟೈಮು ಪ್ರತಿನಿತ್ಯ ಇರುತ್ತೆ ಸರ್, ಪ್ರತಿದಿನ ಪೂಜೆ ಇರುತ್ತೆ, ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು.
ಪ್ರತಿದಿನ ಪೂಜೆ ಇರುತ್ತೆ. ಹಾ, ಮೇನ್ ಪೂಜೆ ಮೇನ್ ಪೂಜೆ ದೊಡ್ಡ ಪೂಜೆ.
ನೀವು ಮನೆಯಿಂದ ಬರಬೇಕಾದ್ರೆ ದೇವಸ್ಥಾನ, ಯಾವುದೇ ದೇವಸ್ಥಾನ, ಇಂಥದ್ದೇ ಅಂತಲ್ಲ,
ಮೇನ್ ಪೂಜೆ ಅಂದ್ರೆ ಜಾತ್ರೆಗಳು, ವಿಶೇಷ ಹಬ್ಬಗಳು, ಹರಿದಿನಗಳಲ್ಲೆಲ್ಲ ಅಭಿಷೇಕ ಇವೆಲ್ಲ ಇರುತ್ತೆ.
ಹಾ.
ಯಾವುದೇ ದೇವಸ್ಥಾನಕ್ಕೆ ಬನ್ನಿ. ನೀವು ದೇವಸ್ಥಾನಕ್ಕೆ ಬರಬೇಕಾದ್ರೆ ದಾಸವಾಳದ ಹೂವು ಮತ್ತು ದಾಸವಾಳದ ಎಲೆಗಳನ್ನು,
ಹಬ್ಬ ಹರಿದಿನಗಳಲ್ಲಿ ಪ್ರತಿದಿನ ಅಭಿಷೇಕ ಇವೆಲ್ಲ ಇರುತ್ತೆ
ಅಂದ್ರೆ ಇಲ್ಲಿ ಪೂಜೆ ಯಾವ ಟೈಮಿಂದ ಯಾವ ಟೈಮ್ ವರೆಗೂ ಇರುತ್ತೆ?
ಸರ್. ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಎಂಟು ಗಂಟೆ ಭಕ್ತಾದಿಗಳು ಬರೋ ಬಂದು ಹೋಗುವವರೆಗೂ ಇರ್ತೀವಿ ಸರ್.
ದಾಸವಾಳ ಹೂವು ಮತ್ತು ದಾಸವಾಳದ ಎಲೆಗಳನ್ನ ತಂದು ದೇವಸ್ಥಾನದ ವಾಸ್ಕಾಲು, ಅಂದರೆ ದೇವಸ್ಥಾನದ ಹೆಬ್ಬಾಗಿಲು ಅಂತ ಕರಿತೀವಲ್ಲ, ಆ ಹೆಬ್ಬಾಗಿಲ ಹತ್ರ ದಾಸವಾಳದ ಹೂವು ಮತ್ತು ದಾಸವಾಳದ ಎಲೆನ ಒಂದು ಎರಡು ಹೂವು ಎರಡು ಎಲೆ ಜೊತೆಯಲ್ಲೇ ವಾಸ್ಕಾಲ್ ಮೇಲೆ ಇಟ್ಟು ನೀವು ಧ್ಯಾನ ಮಾಡ್ಕೋಬೇಕು.
ಹ್ಮ್.
ನಿಮಗೆ ಏನು ತೊಂದರೆ ಇದೆ, ಈಗ ಹಣಕಾಸಿನ ತೊಂದರೆ ಏನಾರು ಇದ್ದರೆ, ಇಲ್ಲ ಮನೆ ವಿಚಾರದ ಬಗ್ಗೆ ಏನಾರು ತೊಂದರೆ ಇದ್ದರೆ, ಇಲ್ಲ ಹೆಣ್ಣು ಗಂಡು ಅಥವಾ ವಿಚಾರದ ಬಗ್ಗೆ ಏನೋ ಇದ್ದರೆ, ನೀವೇನೇ ಅಂದ್ಕೊಂಡ್ರೂ ಕೂಡ ಅಲ್ಲಿ ಮೊದಲು ಮಡಗಿ ಆನಂತರ ನೀವು ಎಲ್ಲ ನೆನ್ಕೊಳ್ಬೇಕು. ಆಮೇಲೆ ಒಳಗಡೆ ಹೋಗಿ ನೀವು ಬಲಗಡೆ ಸೈಡು, ದೇವರ ಬಲಗಡೆ ಸೈಡೇ ನಿಂತ್ಕೋಬೇಕು. ಬಲಗಡೆ ಸೈಡ್ ನಿಂತ್ಕೊಂಡು ದೇವರ ಪೂಜೆ ಮಾಡಿಸಿ ದೇವರ ದರ್ಶನ ಮಾಡಿ ಆನಂತರ ನೀವು ಮಂಗಳಾರತಿ ತಗೊಂಡು, ಮಂಗಳಾರತಿ ತೊಗೋಬೇಕಾದ್ರೂ ಹೇಳಿ ಅದನ್ನೇ ಹೇಳ್ಬೇಕು. ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ಕೂಡ ಹೇಳ್ಕೊಂಡು ನೀವು ಬನ್ನಿ. ಅತಿ ಶೀಘ್ರದಲ್ಲಿ ನೀವು ಅಂದ್ಕೊಂಡದ್ದು ಕಾರ್ಯ ಖಂಡಿತವಾಗೂ ನೆರವೇರುತ್ತೆ. ಅಂಥ ದಾಸವಾಳದ ಹೂವಿಗೆ ಪವರ್ ಇದೆ. ಎಂತೆಂಥ ಕಡು ಬಡವರು ಕೂಡ ಶ್ರೀಮಂತರಾಗಿರುವಂಥ ಉದಾಹರಣೆಗಳು ಮಸ್ತನಾಗಿದೆ. ಏನಕ್ಕೆ ಅಂತಂದರೆ ದೇವಸ್ಥಾನಗಳಲ್ಲಿ ನಾವು ಒಳಗಡೆ ಹೋಗ್ಬೇಕಾದ್ರೆ ಏನು ಪದ್ಧತಿಯಿಂದ ನಾವು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಆ ರೀತಿ ನಾವು ಪೂಜೆ ಮಾಡ್ಕೋಬೇಕು. ಅಂದರೆ ದಾಸವಾಳದ ಹೂವು ದಾಸವಾಳದ ಎಲೆಯಲ್ಲಿ ಇರುವಂಥ ಪವರು ಇನ್ನೆಲ್ಲೂ ಇಲ್ಲ. ಅದಕ್ಕೆ ನೀವು ಯಾವುದೇ ದೇವಸ್ಥಾನ, ಇಂಥ ದೇವಸ್ಥಾನ ಅಂತಲ್ಲ, ನೀವು ಮೊದಲೇ ಹೇಳ್ದಾಗೆ ಯಾವ ದೇವಸ್ಥಾನಕ್ಕಾರು ಹೋಗಿ, ಹೆಣ್ಣು ದೇವಸ್ಥಾನಕ್ಕಾರು ಹೋಗಿ, ಇಲ್ಲ ಗಂಡು ದೇವಸ್ಥಾನಕ್ಕಾರು ಹೋಗಿ, ಯಾವ ದೇವಸ್ಥಾನಕ್ಕಾರು ಹೋಗಿ ಹೋಗ್ಬೇಕಾದ್ರೆ ಹೆಬ್ಬಾಗಿಲು ಅಂದರೆ ವಾಸ್ಕಾಲ ಮೇಲೆ, ದೇವಸ್ಥಾನದ ವಾಸ್ಕಾಲ ಮೇಲೆ ಎರಡು ದಾಸವಾಳದ ಹೂವು ಎರಡು ದಾಸವಾಳದ ಎಲೆನ ನೀವು ಮಡಗಿ ಮನಸ್ಸಿನಲ್ಲಿ ಏನು ಅನ್ಕೋತೀರೋ ಆ ರೀತಿ ನಿಮ್ಗೆ ಹಾಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಏಕೆಂತಂದರೆ ಎಷ್ಟೋ ದೇವಸ್ಥಾನಗಳಲ್ಲಿ ಈಗ ನಾವು ಎಷ್ಟೋ ದೇವಸ್ಥಾನದ ವೀಡಿಯೋಗಳೇ ಮಾಡಿದ್ದೀನಿ. ಯಾಕೆಂತಂದರೆ ಈ ವಿಷಯ ಹೆಂಗೆ ಗೊತ್ತಾಗ್ತು ಅಂತಂದರೆ, ಕೆಲವರು ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ವಿಷಯ ಇದ್ದೇ ಇರುತ್ತೆ, ಒಂದೊಂದು ಅದ್ಭುತಗಳು ಇದ್ದೇ ಇರುತ್ತೆ. ಅದರಿಂದ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಪವಾಡ ಇದ್ದೇ ಇರುತ್ತೆ. ನಾವು ಆ ಪವಾಡನ ಯಾವ ರೀತಿ ತಗೋಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಷ್ಟೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದರೆ ಈಗ ಮನೆಯಲ್ಲೇ ಕೂತ್ಕೊಂಡು ನಾವು ಪೂಜೆ ಮಾಡೋದು ಇದೆ. ಈಗ ಯಾವ ದೇವಸ್ಥಾನಕ್ಕೆ ಹೋಗದೆ ಅಂದ್ರೂ ಕೂಡ ಮನೆಯಲ್ಲೇ ನಾವು ಕೂತ್ಕೊಂಡು ಪೂಜೆ ಮಾಡಿ ನಾವು ಹರಕೆ ಕಟ್ಕೊಳ್ಳೋದು ಇದೆ. ಆದರೆ ದೇವಸ್ಥಾನಕ್ಕೆ ಏನಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿರುವಂತಹ ಪವರು ನಿಮ್ಗೆ ತಿಳಿಬೇಕು. ಅದಕ್ಕೋಸ್ಕರ ನೀವು ಈ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀರಿ, ನಿಮ್ಗೆ ದುಡ್ಡು ಕಾಸು ತಗೋಗಿ ಅಂತ ಏನು ಹೇಳ್ತಾ ಇಲ್ಲ ನಿಮಗೆ. ಎರಡು ದಾಸವಾಳದ ಹೂವು, ಎರಡು ದಾಸವಾಳದ ಎಲೆನ ದೇವರ ವಾಸ್ಕಾಲ್ ಮುಂದ್ಗಡೆ ಮಡಗಿ ನೀವು ಆ ಚಮತ್ಕಾರ ನೋಡಿ ಏನಾಗುತ್ತೆ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗ್ತಾ ಬರುತ್ತೆ ಅನ್ನೋದನ್ನು ನೀವು ನೀವೇ ಕೂಡ ಸ್ವತಃ ತಿಳ್ಕೊತೀರಿ. ಆ ಥರ ಪವರ್ ಇರುವಂತಹ ದೇವಸ್ಥಾನಗಳು ಏನಕ್ಕೆ ಅಂತಂದರೆ ಈ ಹೂವು ಏನು ಪವರ್ ಏನಿದೆ ಅದು ನಿಮ್ಗೆ ತಿಳ್ಕೊಬೇಕು ಅಂತಂದರೆ ಯಾವ್ದಾರು ಈಗ ನೀವು ಈಗಲೇ ಈಗ ವೀಡಿಯೋ ಯಾರು ನೋಡ್ತಾ ಇದ್ರೋ ನಿಮ್ಗೇನೋ ಡೌಟ್ ಏನೋ ಇದ್ದರೆ ನಾಳೆನೇ ಈ ಕೆಲಸ ಮಾಡಿ, ಇಲ್ಲ ಸಂಜೆನೇ ಈ ಕೆಲಸ ಮಾಡಿ. ಈ ವಿಡಿಯೋ ನೋಡಿದ ತಕ್ಷಣ ಹೋಗಿ ಆ ಕೆಲಸ ಮಾಡಿ ನೋಡಿ, ನಿಮಗೆ ಆ ಚಮತ್ಕಾರ ಅವತ್ತೇ. ನೀವು ಯಾವತ್ತೂ ಪೂಜೆ ಮಾಡಿರ್ತೀರೋ, ದಾಸವಾಳದ ಎಲೆ ದಾಸವಾಳದ ಹೂವು ಮಡಗಿ ನೀವು ಪೂಜೆ ಮಾಡಿರ್ತೀರೋ, ನೀವು ಹರಕೆ ಮಾಡ್ಕೊ ಬಂದಿರ್ತೀರೋ, ಎಷ್ಟು ಅವತ್ತಿಂದನೇ ನಿಮಗೆ ಜೀವನದಲ್ಲಿ ಒಳ್ಳೆ ಕೆಲಸಗಳು ಒಳ್ಳೆ ಕಾರ್ಯಗಳು ನೆರವೇರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥ ದೇವಸ್ಥಾನಗಳಲ್ಲಿ ಈಗ ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದೇ ಇರುತ್ತೆ, ಯಾಕೆಂದರೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಇದ್ದೇ ಇರುತ್ತೆ. ಅಂಥ ದೇವಸ್ಥಾನಗಳಲ್ಲಿ ನೀವು ಯಾಕಂದರೆ ಅಕ್ಕಪಕ್ಕದಲ್ಲಿ ದೇವಸ್ಥಾನಗಳಲ್ಲಿ ಈಗ ಏನು ಎಲ್ಲೆಲ್ಲೂ ದೇವಸ್ಥಾನಗಳಿದೆ, ನೀವು ಆ ಈ ನಾ ಹೇಳೋದನ್ನ ವಿಷಯನ ಮಾಡಿ ನೋಡಿ, ಆಮೇಲೆ ಹೇಳಿ. ನಿಮ್ಗೆ ಒಳ್ಳೇದಾಗಲಿಲ್ಲ ಅಂದರೆ ಬಂದು ಮತ್ತೆ ಈ ವಿಡಿಯೋ ಕಮೆಂಟ್ ಮಾಡಿ ನೋಡಿ. ದಾಸವಾಳದಲ್ಲೇ ದಾಸವಾಳದ ಹೂವನ್ನು ದೇವಸ್ಥಾನದ ವಾಸಕಾಲಕ್ಕೆ ಮಡಗಿ ನೋಡಿ, ಆ ನಂತರ ನನಗೆ ಹೇಳಿ ಅಂತ ಹೇಳ್ತಾ ಈಗ ಬನ್ನಿ ಈ ದೇವಸ್ಥಾನದ ಬಗ್ಗೆ ವಿಚಾರಿಸೋಣ.
ಸುತ್ತ ಭೂಮಿ ರಥ ಬರೋಕೆ ಸ್ಟಾರ್ಟ್ ಮಾಡ್ತಾ ಇದ್ರು.
ಹಾ, ಬಗಿತಿದ್ದಾಗ.
ಭೂಮಿ ಹಾಗೆ ಆಗಿತ್ತಿರಲ್ಲ, ಲೆವೆಲ್ ಮಾಡ್ಕೊಂಡು ಆವಾಗ ಇದು ಅಡಿ ಸಿಕ್ತು.
ಹ್ಮ್ ಹಾ, ಅಂದ್ರೆ ಇದು ಇಲ್ಲೇ ಸಿಕ್ಕಿದ್ದು ಇದು
ಅಲ್ಲಿ ಹಿಂದಗಡೆ ದೇವಸ್ಥಾನ ಹಿಂದಗಡೆ,
ಅಲ್ಲಿ ಹಿಂದೆಗಡೆ ಭೂಮಿನಲ್ಲಿ
ಹಾ
ಈ ಬಸವಣ್ಣನ ಹಿಂದಗಡೆ ಆ ಕಡೆ ಸಿಕ್ಕತ್ತಿತ್ತು.
ಹಾ
ಅದೇ ಎಲ್ಲೋ ರಾಮನವಮಿ ದಿನನೇ ಸಿಕ್ತಿತ್ತು.
ರಾಮನವಮಿ ದಿನ ಇದು ಸಿಕ್ಕಿದಂಥದ್ದು.
ಹ್ಮ್ ಇದು ಆ ಕಾಲದ ಬಿಡಿ, ಅವ್ರ
ಹ್ಮ್
ಹಿಂದವು ಸುಬ್ರಹ್ಮಣ್ಯೇಶ್ವರ
ಇಲ್ಲ ಇವರು ಚೋಳ ಚೋಳರ ಕಾಲದವ್ರು ಅವ್ರ.
ಚೋಳರು ಕಳೆದವೆ.
ಅವಾಗ ಮಾಡಿದವೆ ಇವು.
ಹಾ, ಒಂದ್ ಸ್ವಲ್ಪ ಜೂಮ್ ಹಾಕಿ ತೋರ್ಸು ಇದು.
ಹ್ಮ್ ನೋಡ, ಅದು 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 ಶಾಸ್ತ್ರ ಅಲ್ಲಿ
ಹಾ,
ಅಲ್ಲ ಐತೆ, ಪೇಂಟ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ಇದು ಮಾಡ್ಬೇಕು.
ಫೈಟ್ ಮಾಡೋದು. ಇದು
ಶಾಸನ ಇದೆ, ಪೇಂಟ್
ನೋಡಿ ಇದು ಶಾಸನ ಎಲ್ಲ ಈಗ ಪೇಂಟ್ ಎಲ್ಲ ಆಗೋಗಿದೆ.
ಅದನ್ನ ತೊಳೆದ್ಬಿಟ್ಟು
ಯಾವಾಗ ಮಾಡಿದ್ರು, ಯಾವಾಗ ಕಟ್ಟಿದ್ರು, ಯಾರು ಕಟ್ಟಿದ್ರು ಕೂಡ ಇಲ್ಲಿ ಇದ್ರ ಇಲ್ಲೇ ಇರುತ್ತೆ.
ಏ ಇಲ್ಲಿರುತ್ತೆ ಅಲ್ಲ ಐತೆ
ಇದು
ಯಾಕಂದ್ರೆ ಶಾಸನ ಆಲ್ರೆಡಿ ಇದೆ, ಆದ್ರೆ ನಮ್ಗೆ
ನೋಡಿ ಇಲ್ಲಿ
ಈ ಸಿಂಬಲ್ ಚೋಳರದ್ದು ಇದೆ.
ಗೊತ್ತಾಗಲ್ಲ, ಪೇಂಟ್ ಎಲ್ಲ ಆಗ್ಬಿಟ್ಟಿದೆ. ಹ್ಮ್ ಹ್ಮ್ ನೋಡಿ ಇಲ್ಲಿ ಲಿಂಗ ಮತ್ತೆ
ಹಾ
ಬಸವ
ಬಸವ, ಮತ್ತೆ ಇದು ಇದು ಚೋಳರ ಕಾಲದ್ದು ಅಂತ ಬಿಂಬಿಸುವಂತದ್ದು.
ಹ್ಮ್.
ಈ ಚಿತ್ರಗಳು ನೋಡಿದ್ರೆ ಗೊತ್ತಾಗತ್ತೆ.
ಚಿತ್ರಗಳು ನೋಡಿದ್ರೆ ಗೊತ್ತಾಗತ್ತೆ.
ಬನ್ನಿ ಬಾಬಾ, ಇದು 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 ಮೇನ್.
ಅಲ್ಲೂ ಇದೆ ಆ ಕಡೆ.
ಓಕೆ, ಈಗ ಆಲ್ರೆಡಿ ನೀವು ದರ್ಶನ ಮಾಡಿದ್ರಲ್ಲ, ನಮ್ಮ ಮೇಲ್ಗಡೆ ದರ್ಶನ ಮಾಡಿದ್ರು ಬಸವಪ್ಪ ಈ ಕಂಬದ ಮೇಲೆನೆ ಇರುವಂತದ್ದು. ಈ ಕಂಬ ಒಂದ್ ಸ್ವಲ್ಪ ತೋರ್ಸಪ್ಪ ಇಲ್ಲಿ. ಈ ಕಂಬದ ಮೇಲ್ಗಡೆ ಇರುವಂತದ್ದು, ನಾವು ಮೇಲ್ಗಡೆ ದರ್ಶನ ಮಾಡಿದ್ವಲ್ಲ ಈಗ, ಆ ಬಸವಪ್ಪ ಈ ಕಂಬದ ಮೇಲೆ ಇರುವಂತದ್ದು, ಗರಡ್ ಕಂಬದ ಮೇಲೆ ಇರುವಂತದ್ದು ಉಪ್ಪರಿಕೆ ಬಸವಪ್ಪ. ಇಲ್ಲಿ ಒಂದು ಶಾಸನ ಇರುವುದಿಲ್ಲ.
ಹ್ಞೂ, ಇದು ಅದು ಇದು ನೋಡು, ಅದು ಇದು ಇದು ಅಷ್ಟೇ.
ಹಾ, ಇದೆಲ್ಲ ಚೋಳರ ಕಾಲದಲ್ಲಿ, ಯಾಕಂದ್ರೆ ಅವರು ಅವರು ಲಿಂಗ ಮತ್ತೆ ಬಸವನ್ನ ಜಾಸ್ತಿ ದೇವಸ್ಥಾನಗಳು ಕಟ್ಟಿರುವಂತದ್ದು ಚೋಳರೇ.
ಹ್ಮ್ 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 ಹ್ಮ್
ಈ ಚೋಳರ ಕಾಲದಲ್ಲಿ ಮಾಡಿರುವಂತದ್ದು ನೋಡಿ, ಇಲ್ಲಿ ಇಲ್ಲೂ ಕೂಡ ಲಿಂಗ ಇದೆ ನೋಡಿ, ಇಲ್ಲಿ ಲಿಂಗ ಮತ್ತೆ ಬಸವಣ್ಣ. ಅವರೆಲ್ಲ ಈ ತರನೇ ಬಸವಣ್ಣ ಕಟ್ತಿದ್ರಲ್ಲ ಅವರು,
ಹೌದು, ಆ ಥರನೇ ಕಟ್ತಾ ಇದ್ದು ಎತ್ತರ.
ಹೌದೌದು.
ಹೈಟೆಕ್ ಒಂಥರ ಉಪ್ಪರಿಕೆ ಮೇಲೆ ಕುಣಿಸುವಂಥದ್ದು ನೋಡಿ.
ಹ್ಮ್ ಉಪ್ಪರಿಕೆ ಮೇಲೆ ಕೊಡಿಸ್ತಾ ಇದ್ದು ನೋಡಿ. ಕೆಳಗಡೆ ಏನೋ ಇದೆ, ಜಯಿಸುವಂತೆ ಇದೆ,
ಹ್ಮ್, ಚಿತ್ರಗಳೆಲ್ಲ ಇದೆ ಇಲ್ಲಿ. ಇಲ್ಲಿ ರಾಜ್ಯ ಮೋಸ್ಟ್ಲಿ ರಾಜರು ಇದು ಇಲ್ಲಿ ಕಟ್ಟಿಗೆ ಎಲ್ಲ ಇದೆಯಲ್ಲ.
ಇರ್ಬೇಕು.
ಪುರಾತತ್ವ ಇಲಾಖೆಯವರು ಬಂದು ಇದ್ ಮಾಡಿದ್ರು, ಅದನ್ನ ಆಸಿಡ್ ಎಲ್ಲ ಇದ್ ಮಾಡ್ದಾಗ ಇದ್ ಮಾಡ್ಸಿದ್ರು.
ಹಾ ಹಾ ಹಾ.
ಆಮೇಲೆ ಬತ್ತಿ ತಗೊಂಡು ಹೋದ್ರು. ಹಾ.